ನೀವು ನೋಡ್ತಾ ಇದ್ದೀರಿ A nine news, ನಾನು ಅಮೀನ್ ಶೇಖ್.
ಕೊಟ್ಟ ಮಾತಿನಂತೆ ಕಾಂಗ್ರೆಸ್ ಸರ್ಕಾರ ನಡೆದುಕೊಂಡಿದೆ ಎಂದು ಸಚಿವ ಎಂಬಿ ಪಾಟೀಲ್ ಹೇಳಿದರು. ವಿಜಯಪುರ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಶಕ್ತಿ ಯೋಜನೆಗೆ ಚಾಲನೆ ನೀಡಿ ರವಿವಾರ ಮಾತನಾಡಿದರು. ಅಲ್ಲದೆ ಉಳಿದ ಯೋಜನೆಗಳು ಕೆಲವೇ ದಿನಗಳಲ್ಲಿ ಜಾರಿಯಾಗಲಿವೆ. ಕ್ಯಾಬಿನೆಟ್ನಲ್ಲಿ ಮಂಜೂರಾಗಿವೆ. ಆದಷ್ಟು ಬೇಗನೆ ಜಾರಿ ಮಾಡುತ್ತೇವೆ. ಮಹಿಳೆಯರಿಗೆ ಸಮಾನ ಹಕ್ಕು ಸಿಗಬೇಕು ಎಂದು ಬಸವಣ್ಣನವರು ಬಯಸಿದ್ದರು. ಬಸವಣ್ಣನವರ ಆಶಯದಂತೆ ಸಿದ್ದರಾಮಯ್ಯ ಯೋಜನೆ ಜಾರಿ ಮಾಡಿದ್ದಾರೆ ಎಂದರು. ಅಲ್ಲದೆ ವಿಜಯಪುರ ನಗರದ ಕೇಂದ್ರ ಬಸ್ ನಿಲ್ದಾಣಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮ ಹೆಸರು ಇಡುತ್ತೇವೆ. ಇಷ್ಟರಲ್ಲೇ ಪ್ರಸ್ತಾವನೆ ನೀಡಿ ಅನುಮೋದನೆ ಪಡೆಯುತ್ತೇವೆ ಎಂದರು.
ಏ ನಮ್ಮೆಲ್ಲರೂ ಟಿಕೆಟ್ ತಗೋಪ. ಒಂದು ಎರಡು ನೋಡಿಲಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಆ ಏಳು ಮಂದಿ ತಗೊಳಮ್ಮ, ಏಳು ಮಂದಿ. ನಮ್ಮ ಹೆಣ್ಮಕ್ಳು ಅಷ್ಟೇ ಮಾ. ಏ ಬಾ, ಟಿಕೆಟ್ ಕೊಡಮ್ಮ ಅವ್ರಿಗೆ. ಏ ಸರ್. ನಾಗಮಾರಪಲ್ಲಿ ಅವ್ರು ಹೇಳಿದ್ರು, ನೀವೀಗ ಐದು ಕೆಜಿ ಅಕ್ಕಿ ಕೊಟ್ರೆ ಜನ ಸೋಮಾರಿ ಆಗ್ತಾರೆ, ದುಡಿಯೋರು ಯಾರು ಸಿಕ್ಕುದಿಲ್ಲ ಅಂತ ಹೇಳಿ. ಆವಾಗ ನಮ್ಮ ಮುಖ್ಯಮಂತ್ರಿಗಳ ಅಂತ ಸಿದ್ದರಾಮಯ್ಯ ಅಂದಿನ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಹೇಳಿದ್ರು, ನಾಗಮಾರಪಲ್ಲಿ ಅವರ ದುಡಿದು ದುಡಿದು ಪಾಪ ಬಹಳ ನಮ್ಮ ಕಾರ್ಮಿಕರಿಗೆ ದಿವಸ ಕೂಲಿ ಕಾರ್ಮಿಕರ ಜನರಿಗೆ ಸುಸ್ತಾಗ್ಯದ, ಸ್ವಲ್ಪ ರೆಸ್ಟ್ ತಗೊಳ್ಳಿ, ನೀವು ಸ್ವಲ್ಪ ಕೆಲಸ ಮಾಡ್ರಿ ಅಂತ ನಾಗಮಾರಪಲ್ಲಿ ಅವರಿಗೆ. ಇವ್ರದ್ದು ನಾಗಮಾರಪಲ್ಲಿ ಅವರು ನಮ್ಮ ಮಧ್ಯೆ ಇಲ್ಲ, ವಿಧಾನಸಭೆಯಲ್ಲೇ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಹೀಗಾಗಿ ಆ ಯಾರೂ ಕೂಡ ಹಸಿದು ಹೊಟ್ಟೆಯನ್ನು ಮಲಗಬಾರ್ದು ಅಂತ ಹೇಳಿ ಅನ್ನಭಾಗ್ಯ ಯೋಜನೆ ಮಾಡಿದ್ರು. ಬಹುಶಃ ಕೊರೋನಾ ಸಂದರ್ಭದಲ್ಲಿ ಅನ್ನಭಾಗ್ಯ ಎಷ್ಟು ಸಹಕಾರಿ ಆಯ್ತು ಅಂತ ನಮ್ಗೆ ಗೊತ್ತಿದೆ. ಇಂದಿರಾ ಕ್ಯಾಂಟೀನು ಆ ಇಂದಿರಾ ಕ್ಯಾಂಟೀನ್ ಅನ್ನು ಕೂಡ ನಾವು ಪ್ರಾರಂಭ ಮಾಡಿದ ಬಹಳಷ್ಟು ಟಿಪ್ಪಣಿಗಳು ಬಂದಿತ್ತು. ಆದ್ರೆ ಕೂಲಿ ಕಾರ್ಮಿಕರಿಗೆ ಕೂಡ ಸಹ ಆ ಇಂದಿರಾ ಕ್ಯಾಂಟೀನ್ ಇಂದ ಲೇಬರರ್ಸ್ ಏನಿದ್ದಾರೆ, ಕಾರ್ಮಿಕರು ವಿಶೇಷವಾಗಿ, ಮತ್ತು ಇಲ್ಲೆಲ್ಲ ಬೇರೆ ಕಡೆ ಪ್ರವಾಸ ಮಾಡಕ್ ಬಂದಂತ ಏನು ನಮ್ಮ ಹಳ್ಳಿ ಜನ ಇರ್ತಾರೆ, ಅವರೆಲ್ಲರಿಗೂ ಕೂಡ ಇಂದಿರಾ ಕ್ಯಾಂಟೀನ್ ಅದು ನಮ್ಮ ಪ್ರಣಾಳಿಕೆಯಲ್ಲಿ ಕೂಡ ಇರಲಿಲ್ಲ, ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಇರಲಿಲ್ಲ. ಮ್ಯಾನಿಫೆಸ್ಟೋದಲ್ಲಿ ಇರಲಾರ್ದಂತ ಮೂವತ್ತು ಕಾರ್ಯಕ್ರಮಗಳನ್ನು ಅದು ನಾವು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ನಾವು ಮಾಡುವ ಮೂಲಕ ಇವತ್ತು ಜನರಿಗೆ ನಾವು ಒಂದು ಒಳ್ಳೆಯ ಕೆಲಸಗಳನ್ನು ಕೆಲಸ ಮಾಡಿ ಅಭಿವೃದ್ಧಿಪಡಿಸಿದ್ವಿ. ಹೀಗಾಗಿ ನುಡಿದಂತೆ ನಡೆಯುವಂತ ಸರ್ಕಾರ, ನಮ್ಮ ವಚನ ಏನು ಕೊಟ್ಟಿದ್ದೀವಿ ಆ ವಚನವನ್ನ ನಾವು ನಿಭಾಯಿಸ್ತೇವೆ. ಇವತ್ತು ಈ ಐದು ಗ್ಯಾರಂಟಿಗಳ ಜೊತೆಗೆ ರಾಜ್ಯದ ಅಭಿವೃದ್ಧಿ, ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು, ಜನಪರವಾದಂತಹ ಕಾರ್ಯಕ್ರಮಗಳು ಕೂಡ ಏನಿದಾವೆ, ಅಭಿವೃದ್ಧಿ ಕೆಲಸಗಳು ಕೂಡ ಇವತ್ತು ದಿವಸ ಎಲ್ಲವೂ ಕೂಡ ಆಗ್ಬೇಕು. ಆ ಎಲ್ಲಾ ಕೆಲಸಗಳನ್ನ ನಾವು ಇವತ್ತು ದಿವಸ ನಮ್ಮ ಸರ್ಕಾರ ಮಾಡ್ತದೆ ಅನ್ನೋ ಮಾತನ್ನ ಸಂದರ್ಭ ಹೇಳಿ ಬಹಳ ಸಂತೋಷದಿಂದ ಇವತ್ತು ಎಲ್ಲ ಉಚಿತವಾಗಿ ಕೊಡೋದ್ರಿಂದ ಆರ್ಥಿಕವಾಗಿ ಆಗಿ ಸಹ ಭಾರ ಆಗ್ತದೆ, ಕಷ್ಟ ಆಗುತ್ತೆ ನಮ್ಮ ರಾಜ್ಯಕ್ಕೆ ಅಭಿವೃದ್ಧಿ ಯೋಜನೆಗಳನ್ನು ಮಾಡಲಿಕ್ಕೆ ಅಂತ ಹೇಳಿ ಒಂದು ಮಾತನ್ನ ನಾನು ಈ ಸಂದರ್ಭ ಹೇಳ್ತಕ್ಕಂತೆ, ನಮ್ಮ ಮುಖ್ಯಮಂತ್ರಿಗಳು ಸುಮಾರು ಹನ್ನೆರಡು ಹದಿಮೂರು ಬಜೆಟ್ ಅನ್ನು ಮಂಡನೆ ಮಾಡಿದಂತ ಅವರು ಓರ್ವ ಆರ್ಥಿಕ ತಜ್ಞರಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ದಿವಸ ಹಣಕಾಸು ಇವತ್ತು ದಿವಸ ಯಾವ ರೀತಿ ನಿರ್ವಹಣೆ ಮಾಡಬೇಕು, ಯಾವ ರೀತಿ ಕ್ರೋಢೀಕರಣ ಮಾಡಬೇಕು, ಯಾವ ರೀತಿ ಎರಡನ್ನೂ ಸಮತೋಲನವಾಗಿ ಒಂದು ತಗೊಂಡು ಹೋಗ್ಬೇಕು, ಈ ಗ್ಯಾರಂಟಿ ಸ್ಕೀಮ್ಸ್ ಮತ್ತು ರಾಜ್ಯದ ಅಭಿವೃದ್ಧಿಯನ್ನ ನಮ್ಮ ಮುಖ್ಯಮಂತ್ರಿಗಳು ಸರಿಯಾಗಿ ತಿಳ್ಕೊಂಡಂತವ್ರು. ಹೀಗಾಗಿ ಒಂದು ಮಾತನ್ನು ಸ್ಪಷ್ಟವಾಗಿ ಆಗ್ತದೆ, ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, ವಿಶೇಷವಾಗಿ ಅವರ ಹಣಕಾಸು ಸಚಿವರಾಗಿ ಯಾವುದಕ್ಕೂ ಕೊರತೆ ಬಾರದ ಹಾಗೆ ಈ ಜನಪರವಾದಂತಹ ಯೋಜನೆಗಳು, ಏನು ಗ್ಯಾರಂಟಿ ಯೋಜನೆಗಳಿದಾವೆ, ಇದಲ್ಲದೆ ಇನ್ನೂ ನಮ್ಮ ಪ್ರಣಾಳಿಕೆಯಲ್ಲಿ ಬಹಳಷ್ಟು ಬೇಡಿಕೆಗಳು ತುಂಬ ನಾವು ಭರವಸೆಗಳನ್ನು ಕೊಟ್ಟಿದ್ದೀವಿ. ಹಿಂದೆ ತಮ್ಗೆ ಗೊತ್ತಿದೆ, ಎರಡ್ ಸಾವಿರದ ಹದಿಮೂರರಲ್ಲಿ ಚುನಾವಣೆಗೆ ಮುಂಚಿತವಾಗಿ ನಾವು ಒಂದು ನೂರ ಅರವತ್ತೈದು ಭರವಸೆಗಳನ್ನು ಕೊಟ್ಟಿದ್ವಿ. ಒಂದು ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸಿದಂತದ್ದು ನಮ್ಮ ಮುಖ್ಯಮಂತ್ರಿಗಳಂತ ಅಂದಿನ ಮುಖ್ಯಮಂತ್ರಿಗಳು ಹಾಗೂ ಇಂದಿನ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು. ಹೀಗಾಗಿ ನಾವು ನುಡಿದಂತೆ ನಡೆದಿದ್ದೇವೆ. ನಾವೇನು ಭಾಷೆ ಕೊಟ್ಟಿರ್ತೇವೆ, ಏನ್ ನುಡಿದಿದ್ದೀವಿ ಅದ್ರ ಪ್ರಕಾರ ನಾವು ನಡೀತೀವಿ. ಈಗ ಒಂದು ಗ್ಯಾರಂಟಿ ಆಯ್ತು. ಇನ್ನು ಸುಮಾರು ನಮ್ಮ ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಹಾಗೂ ನಮ್ಮ
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.